ಲಿಂಗಸುಗೂರು ಪುರಸಭೆಯನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕು ಎಂದು ರಾಯಚೂರು ಮತ್ತು ಕೊಪ್ಪಳ ಜಿಲ್ಲಾ ವಿಧಾನ ಪರಿಷತ್ ಸದಸ್ಯರಾದ ಶರಣಗೌಡ ಪಾಟೀಲ್ ಬಯ್ಯಾಪೂರು ಸದನದಲ್ಲಿ ಮಂಗಳವಾರ ಒತ್ತಾಯಿಸಿದರು. ಲಿಂಗಸುಗೂರು ಪಟ್ಟಣದ ವಿಸ್ತೀರ್ಣ, ಜನಸಂಖ್ಯೆ ಹಾಗೂ ಆದಾಯದ ಬಗ್ಗೆ ಅಂಕೆ ಸಂಖ್ಯೆ ಸಮೇತ ವಿಧಾನ ಪರಿಷತ್ ಸಭೆಯಲ್ಲಿ ವಿಷಯವನ್ನು ಮಂಡಿಸಿದರು. ಇದರ ಜೊತೆಗೆ ಅತ್ಯಂತ ಕಡಿಮೆ ವೇತನದಲ್ಲಿ ದಿನಗೂಲಿ ಲೆಕ್ಕದಲ್ಲಿ ಕೆಲಸ ಮಾಡುವ ಪೌರಕಾರ್ಮಿಕರ ಸೇವೆಯನ್ನು ಖಾಯಂಗೊಳಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಸಭಾಧ್ಯಕ್ಷರಾದ ಬಸವರಾಜ ಹೊರಟ್ಟಿಯವರಲ್ಲಿ ಕೋರಿಕೆಯನ್ನು ಸಲ್ಲಿಸಿದರು.
ಚುಕ್ಕೆ ಗುರುತಿನ ಸಂಖ್ಯೆ 564 ಪೌರಾಡಳಿತ ಸಚಿವರಿಗೆ
ಹೋರಾಡತ್ತೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದೆ.
ಉತ್ತರವನ್ನು ಒದಗಿಸಿದ ಸಭಾಪತಿಗಳೇ, ಈಗಾಗಲೇ ನಮ್ಮ ಮುಂದೆ ಯಾವುದೋ ನಗರಸಭೆ ಮೇಲ್ದರ್ಜೆಗೇರಿಸುವ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ್ದಾರೆ. ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಎಲ್ಲ ಪ್ರಸ್ತಾವನೆಗಳನ್ನು ಸಲ್ಲಿಸಲಾಗಿದೆ.
ತಾವು ಆಮೇಲೆ ಹೆಲ್ಡ್ ಓವರ್ ಕ್ವಶನಲ್ಲಿ
ತಾವು ದಯವಿಟ್ಟು ಅದನ್ನು ತರಿಸಿಕೊಂಡು, ಯಾಕಂದ್ರೆ ಸುಮಾರು
ಇಲ್ಲ ಇಲ್ಲ,
ಇದಿದೆ ಅಲ್ಲ,
50,000 ಜನಸಂಖ್ಯೆ
ಕೇಳ್ತೀನಿ.
ಅಲ್ಲ, ಇದು ಒಂದು ಬಂದೇ ಇಲ್ಲ ಸರ್.
ಒಳಗೊಂಡಂತ ಲಿಂಗಸೂರು ಪಟ್ಟಣವನ್ನ
ಬಂದು
ಇವರು ರಜಾ ತಗೊಂಡಿದ್ದಾರೆ ಸರ್, ಏನೋ ಹುಷಾರಿಲ್ಲ ಅಂತ.
ತಾವು ಗ್ರೇಡ್ 2 ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಿದ್ರೆ
ಇವ್ರದಾನ
ಹಾಂ, ಹೌದೌದು, ಮೊದಲನೇದು
ಬಹಳಷ್ಟು ಅನುಕೂಲ ಆಗುತ್ತೆ. ಈಗಾಗಲೇ 8 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಹಳ್ಳಿಗಳನ್ನ ಸೇರಿಸಿ ಒಂದು ನಕ್ಷೆಯನ್ನು ತಯಾರು ಮಾಡಿ
ಸಣ್ಣ ಕೈಗಾರಿಕಾ ಸಚಿವರು ಇವ್ರು ಪತ್ರ ಕೊಟ್ಟಿದ್ದಾರೆ ಸರ್, ಅವರಿಗೆ ಆರೋಗ್ಯ ಸರಿ ಇಲ್ಲ.
ಸರಿ ಬಿಡಿ,
ಜಿಲ್ಲಾಧಿಕಾರಿಗಳಿಗೆ ಒಂದು
ಇದೊಂದು
ಒಂದು ಬಿಟ್ಟು ನೀನು ಅದಕ್ಕೆ
ಸಲ್ಲಿಸಲಾಗಿದೆ.
ಮುಗ್ಸ್ಕೊಂಡಿರ್ತೀರ ಕೇಳ್ತೀನಿ
ಅದೇ ರೀತಿಯಾಗಿ ಈ ನಗರಸಭೆ ಮಾಡಬೇಕಾದ್ರೆ 50,000 ಜನಸಂಖ್ಯೆಯನ್ನು ಇರಬೇಕು. ಆ 50,000 ಜನಸಂಖ್ಯೆ ಸಹ
ಪತ್ರ ಬಂದಿದೆ ಅಂತ.
ಹೇಳ್ತೀನಿ ಹೇಳ್ತೀನಿ.
ಇದೆ, 50,000ಕ್ಕಿಂತ ಹೆಚ್ಚಿದೆ. ಅದ್ರ ಜೊತೆಗೆ 5 ಕೋಟಿ ಮೇಲೆ ನಮ್ಮ ಪುರಸಭೆ ವರಮಾನವೂ ಸಹ ಇದೆ. ಹಾಗಾಗಿ ದಯವಿಟ್ಟು ತಾವು ಅದನ್ನ ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಈಗ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೀವಿ, ಅದನ್ನ ತರಿಸಿಕೊಂಡು ಜರೂರಾಗಿ ಒಂದು ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಯಾವುದು ಚಂದ್ರಾರ
ಅದೇ ರೀತಿಯಾಗಿ ಇನ್ನೊಂದು ಪ್ರಶ್ನೆ, ತಾವು ಈಗಾಗಲೇ 24 ಡಿ ಗ್ರೂಪ್ ದಿನಗೂಲಿ ನೌಕರರನ್ನ ಕಾಯಂಗೊಳಿಸಲು ಸುಪ್ರೀಂ ಕೋರ್ಟ್ ಆದೇಶದಂತೆ ಬರುವುದಿಲ್ಲ ಅಂತ ಹೇಳಿದರು.
ಪ್ರಶ್ನೆ ಮುಗಿದು ಪ್ರಶ್ನೋತ್ತರ ಮುಗಿದ್ಬಿಡ್ಬೇಕು.
ಆದರೆ ಅವರು ಸುಮಾರು 21 ವರ್ಷಗಳಿಂದ ನಿರಂತರವಾಗಿ ಒಂದು ದಿನನೂ ರಜೆ ಹಾಕದೆ ಕೆಲಸವನ್ನು ಮಾಡಿದ್ದಾರೆ. ಅಂತ ಒಂದು ಈಗಾಗಲೇ ಅವ್ರಿಗೆ 50-60 ವರ್ಷ ಆಗ್ತಾ ಇದೆ. ದಯವಿಟ್ಟು ಅವ್ರನ್ನ ಮಾನವೀಯತೆ ದೃಷ್ಟಿಯಿಂದ ಅವ್ರನ್ನ ಕಾಯಂಗೊಳಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಲಿಂಗಸೂರು TMCಲಿಂದ CMC upgradation ಮಾಡಲಿಕ್ಕೆ ಪ್ರಪೋಸಲ್ DC ಹತ್ರ ಅವರು ಕೊಟ್ಟಿದ್ದಾರಂತ ಶಾಸಕರು ಹೇಳಿದ್ದಾರೆ. ನಾನು ಅದು DML ಇಂದ ಲೆಟರ್ ಪತ್ರ ಬರೆದು ಆ ಪ್ರಪೋಸಲ್ ಸರ್ಕಾರಕ್ಕೆ ಕರೆಸಿ ಅದು ತೀರ್ಮಾನ ತಗೋತೇನೆ. ಮತ್ತು ಇನ್ನೂ ಒಂದು ಪ್ರಪೋಸಲ್ ಹೇಳಿದ್ದಾರೆ, ವಾಟರ್ ಸಪ್ಲೈ. ಹೀಗೆ ಸುರೇಶ್ ಅವರು ಬೈರತಿ ಅವರು ಮಾತಾಡಿದ್ದಾರೆ. ಒಂದು ಸುಪ್ರೀಂ ಕೋರ್ಟ್ಲಿಂದ ಆದೇಶ ಆಗಿದೆ ಆಲ್ರೆಡಿ ಉಮಾದೇವಿ ಕೇಸ್ನಲ್ಲಿ. ಅದರಿಂದ ಇದು ಸ್ವಲ್ಪ ಸಮಸ್ಯೆ ಆಗಿದೆ. ಆದರೂ ಇನ್ನೂ ಒಂದ್ಸಲ ಏನಿದೆ ಅದು ಡೀಟೇಲ್ ಮಾಹಿತಿ ತಗೊಂಡು ನಾನು ಕನ್ಸಿಡರ್ ಮಾಡ್ತೀನಿ.
ಪೌರ ಕಾರ್ಮಿಕರ ಬಗ್ಗೆ ಸ್ವಲ್ಪ ಕಾಳಜಿ ತಗೊಳ್ಳಿ. ಯಾಕಂದ್ರೆ ದಿನನಿತ್ಯ ಎಲ್ಲ ನಮ್ಮ ಸ್ವಚ್ಛತೆಯನ್ನು ಕಾಪಾಡೋರೇ ಅವರು. ಅವ್ರ ಬಗ್ಗೆ ಬರೀ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಅಂತೇಳಿ ಇದನ್ನ ಮುಂದಕ್ಕೆ ಹಾಕ್ಯಂತ ಹೋಗೋದಕ್ಕಿಂತ ಒಂದು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ, ಅವ್ರು 20 ವರ್ಷದಿಂದ ಒಂದು ದಿವಸ ರಜೆ ಹಾಕ್ಲಾರ್ದ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಅವ್ರ ಮಾನವೀಯತೆ ದೃಷ್ಟಿಯಿಂದ ಅವರು ಮನುಷ್ಯರು ಅಂತ ಟ್ರೀಟ್ ಮಾಡಿದ್ರೆ ಸಾಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸಚಿವರು.
ಮಾಡ್ತೀನಿ ಅದು.
ಡಾಕ್ಟರ್ ಆನಂದ್ ಸರ್ಜಿ.
ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪ್ರೋತ್ಸಾಹದಿಂದ ಅತ್ಯಂತ ಮುನ್ನಡೆಯನ್ನು ಇಡುತ್ತಿರುವಂಥ ವಿಕಾಸ್ ನ್ಯೂಸ್ ಕನ್ನಡ ಚಾನಲ್ಗೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಲೈಕ್ ಬಟನ್ ಒತ್ತುವ ಮೂಲಕ ನೀವು ಸದಾ ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ತೀನಿ.